ಸುಮಾರು 3 ದಿನಗಳಿಂದ ಕಬ್ಬು ಬೆಳೆದಂತ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರ.
ಬೆಳಗಾವಿ ಜಿಲ್ಲೆ ಒಳಗ 14 MLAಗಳು ಒಬ್ಬರು ಬಂದಿಲ್ಲ.
ಬ್ಯಾಂಕ್ ಇಲೆಕ್ಷನ್ ಇದ್ದಾಗ ಹೊರಗೆ ಓಡಿ ಬರ್ತೀರಿ, ಇಲ್ಲಿ ಇದಕ್ ಬರುವಂತ ಬರಾಕ ಆಗತ್ತ ನಿಮಗ?
ಇಡೀ ಸರ್ಕಾರನ ಇವತ್ತ ಕೆಡುವಂತ ಸ್ಥಿತಿ ಒಳಗೆ ಇವತ್ತ ಸಕ್ಕರೆ ಲಾಭ ಐತಿ ಇವತ್ತ.
ಸುಮಾರು 3 ದಿನಗಳಿಂದ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ನಲ್ಲಿ ಕಬ್ಬು ಬೆಳೆದಂತ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರ. ಇವ್ರ ಬೇಡಿಕೆ ಏನಾಗಿದೆಯಪ್ಪ ಅಂತಂದ್ರ, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಕೊಡ್ಲೇಬೇಕು ಅನ್ನೋದು ಇಲ್ಲಿ ಒಂದು ರೈತರ ಬೇಡಿಕೆ ಆಗಿದೆ. ಸುಮಾರು 3 ದಿನಗಳಿಂದ ಇವರಲ್ಲಿ ಹೋರಾಟವನ್ನ ಮಾಡ್ತಾ ಇದ್ರು ಕೂಡ BJP ಯ ಶಾಸಕರಾಗ್ಲಿ, Congress ಪಕ್ಷ ಶಾಸಕರಾಗ್ಲಿ, ಸಚಿವರಾಗ್ಲಿ, ಅಧಿಕಾರಿಗಳಾಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ ಮತ್ತೆ ಕಾರ್ಖಾನೆ ಮಾಲೀಕರಾಗ್ಲಿ ಇವರನ್ನ ಸಂಪರ್ಕಿಸುವಂತ ಕೆಲಸವನ್ನ ಮಾಡಿಲ್ಲ, ಇವರನ್ನ ಭೇಟಿ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ರೈತರು ಇಷ್ಟು ಕಷ್ಟದಲ್ಲಿ ರಾತ್ರಿ ಮತ್ತೆ ಮಳೆ ಅಣದೇನೆ ಬಿಸಿಲು ಅಣದೇನೆ ಹೋರಾಟ ಮಾಡಿದ್ರು ಕೂಡ ಇಲ್ಲಿ ಯಾರು ಇವ್ರ ಸ್ಪಂದನೆಯನ್ನ ಮಾಡ್ತಾ ಇಲ್ಲ. ಈ ರೈತರ ಹೋರಾಟ ಏನು, ಇವ್ರ ಬೇಡಿಕೆ ಏನು ಅನ್ನೋದನ್ನ ನಾವು ಇಲ್ಲಿರುವಂತಹ ರೈತರನ್ನ ಕೇಳೋಣ ಬನ್ನಿ.
ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ದಲ್ಲಿ ಪ್ರತಿಭಟನೆ ನಡೆದು 3 ದಿನ ಆಯ್ತು. ಎಲ್ಲಾ MLAಗಳು ಸುತ್ತ ಬೆಳಗಾವಿ ಜಿಲ್ಲೆ ಒಳಗ 14 MLAಗಳು ಒಬ್ಬರು ಬಂದಿಲ್ಲ. ಅವ್ರ ಜನ್ಮಕ್ಕೆ ನಾಚಿಕೆ ಬರಬೇಕು. ಕರ್ನಾಟಕದ ಮುಖ್ಯಮಂತ್ರಿ ಈಗ ಸಿದ್ದರಾಮಯ್ಯ ಹಿಂದಕ್ಕಲೇ ಮುಖ್ಯಮಂತ್ರಿ ಇದ್ದಾಗನ ಬೆಳಗಾವದಾಗ ಅಧಿವೇಶನ ನಡೆಸಿದ್ದ. ಕಂಕುಡ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ. ಈಗೂ ಅಂತ ರೈತರ ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ಹೋಗಬಾರ್ದು. ಇಂಥದ್ರಾಗ ಒಂದ ಸ್ಪಂದನೆ ಕೊಟ್ಟ ಬಿಲ್ ಘೋಷಣೆ ಮಾಡಿ ಒಂದ್ ರೈತ ಧೈರ್ಯ ಕೊಡುವಂತ ಕೆಲಸ ಮಾಡ್ಬೇಕಾಗಿತ್ತು. ಯಾರು ಬಂದಿಲ್ಲ. ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಕಿತ್ತನು ಮೊದಲು ಉಪಮುಖ್ಯಮಂತ್ರಿ ಹೇಳ್ತಾನೆ, ಒಬ್ಬ ಕುರ್ಚಿ MLA ಮಗನ ಹೆಸರಿಡಕ್ ಹೊಕ್ಕಿ ಪುಣ್ಯಾತ್ಮ, ಇಲ್ಲಿ ರೈತರು ಸತ್ತಾರೋ ಎಲ್ಲ ಗೊತ್ತಿಲ್ಲ. ರೈತರು ಬಂದ ಹೊಲ ನೀರ್ ಹಾಸೋದು, ದನಗಳು ಮೇಯ್ಸೋದು ಬಿಟ್ಟ ಬಂದ್ ಪ್ರತಿಭಟನೆ ಕೂತಾರ. ಬಂದ್ ಪ್ರತಿಭಟನೆ ಮಾಡೋದ್ನಾಗ DK Shivakumar ನಿನ್ನಲ್ಲಿ ಮಾನವೀಯತೆ, ಮನುಷ್ಯತ್ವ, ರೈತರನ್ನು ನಿನ್ನ ಹೊಟ್ಟೆ ಕರಗುತ್ತಿತ್ತಂದ್ರ ಇಲ್ಲಿ ಬಂದ ರೈತರು ಧೈರ್ಯ ಕೊಡ್ತಿದ್ದೆ, ರೈತರು ಸ್ಪಂದನೆ ಕೊಡ್ತಿದ್ದೆ. ಅದೆಲ್ಲ ಬಿಟ್ಕೊಟ್ಟು ಒಬ್ಬ MLA, ನಾ ಪ್ರೆಸೆಂಟ್ MLA ಮಗನ ಹೆಸರಿಡಕ್ ಹೋಗಿ ಹೆಸರೇನಾದ್ರು ಗೊತ್ತಿಲ್ಲ, ಆದ್ರ ರೈತರ ಸ್ಪಂದನೆ ಕೊಡದ್ ಬಿಟ್ಟು ಮಕ್ಕಳ ಹೆಸರಿಗೆ ಪಾಪ ಕಾಲೇಜ್ ಹುಡುಗರು, ಹೈಸ್ಕೂಲ್ ಹುಡುಗರು, ವಕೀಲರು ಎಷ್ಟೋ ಮಂದಿ ಸಪೋರ್ಟ್ ಮಾಡ್ತಾರ. ರೈತರಿಗೆ ಒಂದು ಬೆಂಬಲ ಗೋಸ್ಲತ್ತೇಳಿ. ಇಂತಾದ್ರ ನಿಮ್ ಬೆಂಬಲ ಇಲ್ಲ ಅಂದ್ರ ಇನ್ನು ಮುಂದಿನ ದಿನಮಾನದೊಳಗ ಬಂದ್ ಬೆಳಗಾವಿ ಜಿಲ್ಲೆ ಒಳಗ ಭಾಷಣ ಮಾಡಿ ವೋಟ್ ಬ್ಯಾಂಕ್ ಮಾಡೋ ಕೆಲಸ ಮಾಡಿದ್ರ MLAಗಳ ಮಂತ್ರಿಗಳ ಮಾತು ಕೇಳೋಣ, ರೈತರ ಮಾತು ಕೇಳಂಗಿಲ್ಲ. ಇಲ್ಲಿ ಬರ್ಬೇಕಾದ್ ನಮ್ಗೆ ಯಾರು ಬರ್ಬೇಕಾಗಿತ್ತು? ಫ್ಯಾಕ್ಟ್ರಿ ಮಾಲಕರು ಬಂದ ನಾವ್ ಇಷ್ಟು ಕೊಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಇಲ್ಲ ಜಿಲ್ಲಾ ಉಸ್ತುವಾರಿ ಯಾರು ಯಾಕತ್ ಬಂದ ನಾವ್ ಇಷ್ಟು ಕೊಡಿಸೋದು ಅಂತ ಹೇಳ್ಬೇಕಾಗಿತ್ತು. ನಾವು ಸುಮಾರು ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂತ ಅವರ ಮಗಳಾದಂತ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅವ್ರ ಯಾಕೋತ್ ಬರ್ಬೇಕಾಗಿತ್ತು. ಬಂದ ಇಲ್ಲ ನಮ್ ಚಿಕ್ಕೋಡಿ ಭಾಗ ಜನ, ಬೆಳಗಾವಿ ಜಿಲ್ಲಾ ಎಲ್ಲ ನಮ್ದ ಐತಿ, ನಮ್ ಕೈಯಾಗ ಐತಿ, ನಾವೊಂದು ಬಿಲ್ ಘೋಷಣೆ ಮಾಡಾಕ ನಾವೊಂದು ಟೈಮ್ ತಗೋತಿ ಮಾಡಿ ಕೊಡ್ತೇವೆ ಅನ್ಬೇಕಾಗಿತ್ತು. ಅವ್ರು ಇಲ್ಲಿ ಬಂದಿಲ್ಲ ಅಂದ್ರ ರೈತರ ಬೆನ್ನಾಗ ಚೂರಿ ಹಾಕಾಕ್ ನಿಂತಾರು.
ನಾ ಇವತ್ತು ಮೋದಿಜಿನೇ ಕೇಳ್ತೇನೆ, ಇವತ್ತ ಯಾವ ರೀತಿ ಇಂದಿರಾ ಗಾಂಧಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿ ಎಲ್ಲಾ ಇವತ್ತ ಸರ್ಕಾರದ ವ್ಯಾಪ್ತಿ ತಗೊಂಡಿದ್ವಲ್ಲ, ಎಲ್ಲಾ ಸಕ್ಕರೆ ಕಾರ್ಖಾನೆಗಳನ್ನ ಇವತ್ತ ಸರ್ಕಾರ ಇವತ್ತ ತನ್ನ ವ್ಯಾಪ್ತಿ ತಗೊಂಡ್ಕೊಂಡ ಏನೇ ದರವನ್ನ ಇಡೀ ದೇಶಾದ್ಯಂತ ಇವತ್ತ ಏಕರೂಪವಾದಂತ ಒಂದು ದರವನ್ನ ನಿಗದಿ ಮಾಡಿ FRP ಅನ್ನ ನಿಗದಿ ಮಾಡಿ ಸರ್ಕಾರ ಇವತ್ತ ರೈತರಿಗೆ ಅನುಕೂಲ ಮಾಡಿಕೊಡುವಂತ ಕೆಲಸ ಇವತ್ತ ಭಾರತ ಸರ್ಕಾರ ಮಾಡ್ಬೇಕಂತ ಕೇಳ್ತಾ ಇದೀನಿ. ಇವತ್ತು ರಾಷ್ಟ್ರೀಕರಣ ಆಗ್ಬೇಕು.
ಅಲ್ಲ ಸರ್,
ಇವತ್ತ ರೈತರು ಇವತ್ತ ಸಕ್ಕರೆ ಕಾರ್ಖಾನೆ ಮಾಲೀಕರ ಕೈಯಲ್ಲಿ ಸಿಕ್ಕಿ ಇವತ್ತ ನುಜ್ಜುಗುಜ್ಜು ಆಗ್ತಾ ಇದ್ರೆ ಇವತ್ತ ತಮ್ಮ ಬದುಕನ್ನ ಇವತ್ತ ಹಾಳು ಮಾಡ್ಕೋತಾರೆ. ಇವತ್ತ ಯಾವುದೇ ಕಾರಣಕ್ಕೂ ಸಹಿತ ಯಾವುದೇ ಸಕ್ಕರೆ ಕಾರ್ಖಾನೆ ಇವತ್ತು ಅವರಿಗೆ ಸ್ಪಂದಿಸ್ತಾ ಇಲ್ಲ. ಇವತ್ತ ರಾಜ್ಯ ಸರ್ಕಾರನು ಸ್ಪಂದಿಸ್ತಾ ಇಲ್ಲ. ಇವತ್ತ ನಾವ್ ಎಷ್ಟೇ ಹೋರಾಟ ಮಾಡೋದು ಸಹಿತ ಇವತ್ತ ನೀರಲ್ಲಿ ಹುಣಸೆಹಣ್ಣು ತೊಳೆದಂಗ ಆಗದ.
ಅಲ್ಲ ಸರ್, ಇಲ್ಲಿ ಸಚಿವರಾಗ್ಲಿ ಯಾರು ಕೂಡ ಭೇಟಿ ಕೊಟ್ಟಿಲ್ಲ ಸರ್ ಇದುವರೆಗೆ.
ಅವ್ರಿಗೆ ಅವಶ್ಯಕತೆ ಇಲ್ಲ ಇವತ್ತ.
ಯಾಕ್ರಿ?
ಅವ್ರಿಗೆ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದ್ರೆ ದರ ಹೆಚ್ಚು ಕೊಡ್ಬೇಕಾಗ್ತದೆ. ಕರೆ ಕಾರ್ಖಾನೆ ಮಾಲೀಕರು ಇವತ್ತ ಸಕ್ಕರೆ ಲಾಬಿ ಬಹಳ ದೊಡ್ಡ ಇವತ್ತು ರಾಜ್ಯದಲ್ಲಿ ಇಡೀ ಸರ್ಕಾರನ ಇವತ್ತ ಕೆಡುವಂತ ಸ್ಥಿತಿ ಒಳಗೆ ಇವತ್ತ ಸಕ್ಕರೆ ಲಾಬಿ ಐತಿ. ಇವತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹಿತ ಇವತ್ತ ಹೊರಗೆ ಹಾಕುವಂತ ತಾಕತ್ ಇವತ್ತ ಯಾರ ಕಡೆ ಐತಿ? ಇವತ್ತ ಸಕ್ಕರೆ ಕಾರ್ಖಾನೆ ಮಾಲೀಕರಲ್ಲಿ ಐತಿ ಇವತ್ತು. ಅದಕ್ಕೆ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಇವತ್ತ ಸರ್ಕಾರ ಎದುರು ಹಾಕೊಳ್ಳೋದಿಲ್ಲ. ಆದ್ರೆ ಇವತ್ತ ರೈತರು ಇವತ್ತ ಒಗ್ಗಟ್ಟಾಗಿ ಇವತ್ತು ನಿಂತಪ್ಪ ಅಂದ್ರೆ ಯಾವುದೇ ಸರ್ಕಾರ ಯಾವುದೇ ಸಕ್ಕರೆ ಕಾರ್ಖಾನೆ ಮಾಲೀಕರಲ್ಲಿ ಇವತ್ತ ಅವ್ರನ್ನ ಇವತ್ತ ಸರಳ ಬಿಡಕ್ ಆಗುದಿಲ್ಲ. ನಾವು
ಅಲ್ಲ ಸರ್, Congress ಮತ್ತು BJP ಶಾಸಕರು ಇಬ್ಬರದು ಕೂಡ ಕಾರ್ಖಾನೆಗಳದಾವ.
ಎಲ್ಲಾ ಪಕ್ಷದಲ್ಲಿ ಇವತ್ತ ಸಕ್ಕರೆ ಕಾರ್ಖಾನೆ ಮಾಲೀಕರಿದಾರೆ, ಇವತ್ತು ಶಾಸಕರು ಇದಾರೆ. ಇವತ್ತು ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಇವತ್ತ ಎಲ್ಲಾ ಪಕ್ಷದ ಶಾಸಕರ ಕೈಯೊಳಗದಾವ. ಸಕ್ಕರೆ ಕಾರ್ಖಾನೆಗಳಿಂದ ಇವತ್ತ ರೈತರಿಗೆ ಕೊಡಬೇಕಾದಂತ ಬಿಲ್ ನಿಗದಿ ಮಾಡ್ಬೇಕಂತ ಪ್ರಸಂಗ ಬಂದಾಗ ಎಲ್ಲಾರು ಒಂದಾಗ್ತಾರ. ಅಲ್ಲಿ ಪಕ್ಷ ಬರುದಿಲ್ಲ, ಅಲ್ಲಿ ರಾಜಕಾರಣ ಬರುದಿಲ್ಲ. ತಮ್ಮ ಸ್ವಹಿತಾಸಕ್ತಿ, ತಮ್ಮ ಸ್ವ ಪ್ರತಿಷ್ಠೆಯನ್ನು ಇವತ್ತು ಕಾಯ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ.
ಬಂಗಾರ ರೇಟ್ ಹೆಚ್ಚ ಮಾಡ್ತೀರಿ, ಅಲ್ಲಿ ಮನ್ಯಾಗ ಏನ್ ಮಾಡ್ತೀರಿ ಕುತ್ಕೊಂಡ? ಇಲ್ಲಿ ಬರಾಕ್ ಏನಾಕತಿ? ಎಂತೆಂತ ದೊಡ್ಡ ದೊಡ್ಡ ಹೆಸರು ಇಡಾಕ್ ಹೋಗ್ತೀರಿ, ಇಲ್ಲಿ ಬರಾಕ್ ಏನಾಕತಿ ನಿಮಗ? ನಮ್ಮ 3 ದಿವಸ ಆತ್ ನಮ್ ರೈತರಲ್ಲಿ ಒಂದ್ ಒಂದ್ ನಿದ್ದಿಲ್ಲದ ಇದನ್ ಮಾಡತ್ತಾರ.
ಇನ್ನೂ ತಿಳ್ಕೊಳಕತ್ತಿದ
ಇಲ್ಲಿ ಬರೋದ್ ಬಿಟ್ಟ ಅಲ್ಲಿ ಮಕ್ಕೋದಲ್ಲ, ಇಲ್ಲಿ ಬರ್ಬೇಕ್ ನೀವು.
ಓಟ್ ಕೇಳಕ್ ಹೆಂಗ್ ಬರ್ತೀಯ?
ಓಟ್ ಕೇಳಕ್ ಹೆಂಗ್ ಬರ್ತಿರ್ಲ, ಇಲ್ಲಿ ಬರ್ಬೇಕ್ ನೀವು.
ಗುದ್ದಕ ಕಾಲು ಬೀಳ್ತಾರ ಆಗ
ಹಾ,
ಇಲ್ಲಿ ಬ್ಯಾಂಕ್ ಎಲೆಕ್ಷನ್
ಗುದ್ದಕ
ಬ್ಯಾಂಕ್ ಇಲೆಕ್ಷನ್ ಇದ್ದಾಗ ಇಲ್ಲಿ ಹೊರಗ್ ಓಡಿ ಬರ್ತೀರಿ, ಇಲ್ಲಿ ಇದಕ್ ಬರುವ ಬರಾಕ್ ಆಗತ್ತ ನಿಮಗ?
ನೋಟ್ ಕೇಳಕ್ ಬರ್ತಾರ ಮಕ್ಕಳ್ರ.
ಇನ್ನ ನೋಟ್ ಕೇಳಕ್ ಬರ್ರಿ.
3500 ರೂಪಾಯಿ ರೀ ನಮ್ಗ. 3 ದಿವಸ ಆತು ಕೂತ್ರ ನೂರು ಇವ್ರು ಯಾರು ಬರೋವರು ನಿತ್ ಹೊಯ್ಕೊಂಡ್ ನೋಡ್ರಿ, ಹೊಯ್ಕೊಂಡ್ರು ಬರ್ವಾರ್ರಿ ಇವ್ರ. ಆಗ ಹೋಟ್ ಕೇಳಾಕ ಮಾತ್ರ ಓಡಿ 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 ಅಪ್ಪ ಹಾಕ್ರು, ಇದಕ್ಕೆ ಹಾಕ್ರು ಅಂತೇಳಿ ಅಂದಂದು ಬರ್ತಾರೆ ಅಪ್ಪ ಕೊಡ್ರಿ. ಇದ್ರ ಹೆಂಗ್ ಮಾಡ್ತೀರಿ ಮಾಡ್ರಿ. 3 ದಿವಸ ಆದ್ರು ಯಾರು ಒಬ್ರು ಬರ್ವಾರ್ರಿ. ಇದು ಎಂತ ಕತ್ತಿ ನೀವು ಎಲ್ಲಿ ಎಲ್ದಿರಿ, ಏನೇನು ಮಾಡತ್ತಾರ್ರಿ ನೀವು? ಅಲ್ಲಿ ಎಂಥವ್ರು ನೀವು ಇಲ್ಲಿ ಮಂದಿರ ರೈತರ್ರಿ ಇಸಾ ಕುಡಿತನು ಸಾಯ್ತನು ಅಂತೇಳಿ ಈಗೊಮ್ಮೆ ಸಿದ್ದರಾಮಯ್ಯ ಸಂಬಂಧ ಅಲ್ಲಿ ಬೆಳಗಾವದಾಗ ಒಂದು ಆತ, ಇದಕ್ಕಿಂತ ಅದಕ್ಕಿಂತ ಹೆಚ್ಚಾಕೈತಿ ನೋಡ್ರಿ. ಇಲ್ಲಿ ಹೆಂಗ್ ಮಾಡ್ತೀರಿ ಮಾಡ್ರಿ. ಅಣ್ಣ ಇವ್ ಎರಡು ಮಾತು ಹೇಳಿ ಗುರ್ಲಾಪುರ ಕರಾಸ್ದಾಗ ಯಾರು ಬರವಾರ.
ಈಗಾಗಲೇ ಬಹಳಷ್ಟು ರಾಜಕೀಯ ಸಾಂಗ್ ಇಲ್ಲಿ ಬ್ಯಾಡ, ನಾನು ರಾಜಕೀಯ ಹುಲಿನ ಇದೇನು, ಇವತ್ತಿನ ಸಾಂಗ್ ಬ್ಯಾಡ. ಇಲ್ಲಿ ಕರ್ನಾಟಕದ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ, ದಿಲ್ಲಿ ಇರ್ತಕ್ಕಂಥ ಮೋದಿ ಸರ್ಕಾರ, ಕಬ್ಬಿನ ಬೆಲೆ ಕಟ್ಟುದ ಕೇಂದ್ರ ಸರ್ಕಾರದ ಅದಕ್ಕೆ ಕಾಯ್ದೆ ಇದೆ. ಇವರು ಅದನ್ನು ಪಾಲನೆ ಮಾಡ್ತಕ್ಕಂಥ ಕರ್ತವ್ಯ ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರದಿದೆ. ಇವರಲ್ಲಿ ತಾಳ್ಮೆ ಇಲ್ಲ. ನಾವು ರೈತರ ಹಿಂಡಿ ಸಿಪ್ಪೆ ಹಾಕಿದ್ವು, ಅವರಿಗೆ ಅದ್ರದ ಅರುವ ಪರ್ವ ಇಲ್ಲ. ನಾವು ತಾಳ್ಮೆಯಿಂದ ಇದನ್ನ ಸಂಘ, ಇದನ್ನ ಹೋರಾಟ ಮುಂದುವರಿಸಿದ್ದಾದ್ರ ನಾವಿದ್ರ ಯಶಸ್ವಿ ಆಗ್ಲಕ್ ಸಾಧ್ಯತೆ. ಈ ಗುರ್ಲಾಪುರ್ ಕ್ರಾಸಕ್ಕ ಶಬ್ದ ಗುರು ಅನ್ನೋದೈತಿ, ಮಹಾತ್ಮರ ಆಶೀರ್ವಾದ ಐತಿ. ಇದನ್ನ ನಾವು ಸಿದ್ಧ ಮಾಡಿ ತೋರಿಸ್ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.